Kalaburagi ದಕ್ಷಿಣ ಮತಕ್ಷೇತ್ರದ ಸಾವಿತ್ರಿಬಾಯಿ ಫುಲೆ ಬಡಾವಣೆಯ ಒಂದು ರಸ್ತೆಯ ಸಂಬಂಧವಾಗಿ ಏನಿಲ್ಲಿ ಸಮಸ್ಯೆ ಉಲ್ಬಣವಾಗಿತ್ತು, ಆ ಸಮಸ್ಯೆಯನ್ನ ಇಟ್ಕೊಂಡು ನೀವು ನಿನ್ನೆಯ ದಿನ Kalaburagi ದಕ್ಷಿಣ ಮತಕ್ಷೇತ್ರದ ಕಾಂಗ್ರೆಸ್ನ ಶಾಸಕರಾಗಿರ್ತಕ್ಕಂಥ Allama PrabhuPatil ಅವರ ಶಾಂತಿನಗರ್ ನಿವಾಸದ ಮನೆ ಹತ್ತಿರ ಹೋಗಿ ಏನು ನಿಮ್ಮ ಸಮಸ್ಯೆಯನ್ನ ಹೇಳ್ಕೊಂಡಿದ್ದೀರಿ, ಏನು ನಿಮ್ಮ ಕಷ್ಟವನ್ನ ತೋಡ್ಕೊಂಡಿದ್ದೀರಿ, ಆ ಒಂದು ಹೋರಾಟದ ವಿಡಿಯೋವನ್ನ ನಾನು ಇವತ್ತಿನ ಮುಂಜಾನೆ ದಿವಸ social media SB channel YouTube ಚಾನಲಲ್ಲಿ ನಾನು ಹಾಗೆ ನೋಡಿದೆ. ಆವಾಗ ನನ್ನ ಮನಸ್ಸಿನಲ್ಲಿ ಒಂದು ಭಾವನೆ ಬಂತು, ಏನಪ್ಪ ನಮ್ಮ Kalaburgiಯ ರಾಜಕಾರಣ ಇಷ್ಟೊಂದು ಹದಗೆಟ್ಟಿದೆಯಾ, ಇಷ್ಟೊಂದು ಪರಿಸ್ಥಿತಿ ಕೆಟ್ಟದಾಗಿ ಹೋಗಿದೆಯಾ, ಯಾವ ರೀತಿಯಲ್ಲಿ ಚುನಾವಣೆಗಳು ಬಂದಾಗ ಏನ್ ನಾಯಕರು ಅನ್ಸ್ಕೊಳ್ತಾರೋ ಅವರೆಲ್ಲ ಮತ ಕೇಳೋದಕ್ಕೋಸ್ಕರ, ವೋಟ್ ಕೇಳುವುದಕ್ಕೋಸ್ಕರ ಬಡಾವಣೆಗಳಲ್ಲಿ ಮನೆ ಮನೆಗೆ ಹೋಗ್ತಾರ. ಆದ್ರೆ ಅದೇ ಜನರ, ಅದೇ ಅಮಾಯಕರ ಮತಗಳನ್ನ ಗಿಚ್ಕೊಂಡು ಆ ಶಾಸಕ ಸ್ಥಾನದ ಹುದ್ದೆಗೆ ಏರಿದ ಮೇಲೆ ಎಲ್ಲ ಬಡಾವಣೆಯ ನಾಯಕರ ಮತದಾರನ್ನ ಮರಿತಕ್ಕಂತ ಕೆಲಸ ಮಾಡ್ತಾ ಇದ್ದಾರೆ. ನನಗೆ ಬಹಳ ನೋವಾಗ್ತಾ ಇದೆ. Kalaburagi ಮತಕ್ಷೇತ್ರದಲ್ಲಿ, Kalaburagi ದಕ್ಷಿಣ ಮತಕ್ಷೇತ್ರದಲ್ಲಿ ಇಷ್ಟೊಂದು ರಸ್ತೆಗಳ ಹದಗೆಟ್ಟಿವೆಯಾ? ನಾನು ಯಾವುದೇ ಒಬ್ಬ ಶಾಸಕರ ವಿರೋಧವಾಗಿ ಮಾತಾಡ್ತಾ ಇಲ್ಲ, ಯಾವುದೇ ಒಬ್ಬ ಪಕ್ಷದ ವಿರೋಧವಾಗಿ ಮಾತಾಡ್ತಾ ಇಲ್ಲ, ಯಾವುದೇ ಒಂದು ಪಕ್ಷ, ಯಾವುದೇ ಒಬ್ಬ ಶಾಸಕ ವ್ಯಕ್ತಿಯ ವಿರೋಧವಾಗಿ ನಾನು ಮಾತಾಡ್ತಾ ಇಲ್ಲ. ನಾನು ನನ್ನ ಹಕ್ಕಿನ ವಿಷಯವಾಗಿ ಇಲ್ಲಿ ಮಾತಾಡ್ಲಿಕ್ಕೆ ಬಂದಿದ್ದೀನಿ. ನಾನು ನನ್ನ ದಕ್ಷಿಣ ಮತಕ್ಷೇತ್ರದಲ್ಲಿ ಬಡಾವಣೆಯಲ್ಲಿ ಎಷ್ಟು ರಸ್ತೆಗಳು ಹದಗೆಟ್ಟಿವೆ, ವಿದ್ಯುತ್ ಶಕ್ತಿಯ ಸಮರ್ಪಕ ಪೂರೈಕೆ ಇಲ್ಲ, ಕುಡಿಯುವ ಶುದ್ಧ ನೀರಿನ ಪೂರೈಕೆ ಇಲ್ಲ, ಚರಂಡಿ ನಾಲಿ ವ್ಯವಸ್ಥೆ ಇಲ್ಲ, ಎಜುಕೇಶನ್ ವ್ಯವಸ್ಥೆ ಇಲ್ಲ, ಹಾಸ್ಪಿಟಲ್ ವೈದ್ಯಕೀಯ ವ್ಯವಸ್ಥೆ ಇಲ್ಲ. ಆದ್ರೂ ಕೂಡ ತಮ್ಮನ್ನು ತಾವೇ ಬೆನ್ ತಟ್ಕೊಳ್ತಕ್ಕಂಥ, ತಮ್ಮನ್ನ ತಾವೇ ಬೆನ್ನು ತಟ್ಕೊಳ್ತಕ್ಕಂಥ ಶಾಸಕರು ಇಲ್ಲಿದ್ದಾರ. ನನಗೆ ಬಹಳ ವ್ಯಥೆ ಆಗ್ತದ, ನೋವಾಗ್ತದ, ನಾವು ಎಂಥ ಶಾಸಕರನ್ನ ನಾವು ಕಾಣ್ತಾ ಇದ್ದೀವಿ ಅಂತ ಹೇಳಿ. ಆ ವಿಡಿಯೋ ನೋಡಿದ ತಕ್ಷಣ ನಾನು ಮನಸ್ಸಿನಲ್ಲಿ ನಿರ್ಧಾರ ಮಾಡ್ತಿರ್ತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ.
ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ ಅಕ್ಕ ತಂಗಿರೇ, ಅಣ್ಣ ತಮ್ಮಂದಿರೇ, ನನ್ನ ಪ್ರೀತಿಯ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ನಾನು ರಾಜಕೀಯ ಉದ್ದೇಶದಿಂದ, ರಾಜಕೀಯ ದುರುದ್ದೇಶದಿಂದ ಯಾವುದೇ ಮಾತುಗಳನ್ನು ಆಡ್ತಾ ಇಲ್ಲ. ನನ್ನ ಮನದಾಳದ ಮಾತುಗಳನ್ನು ಹೇಳ್ತಾ ಇದ್ದೀನಿ. ಆ ವಿಡಿಯೋ ನೋಡಿದ್ಮೇಲೆ ನನಗೆ ಅನಿಸ್ತು, ನನ್ನ ಮನಸ್ಸಿಗೆ ಬಹಳ ನೋವಾಯ್ತು. ಇವತ್ತು ನಾನು ನಿರ್ಧಾರ ಮಾಡ್ದ, ಆ ಓಣಿಗೆ ಹೋಗ್ಬೇಕು, ಆ ಬಡಾವಣೆಗೆ ಹೋಗ್ಬೇಕು, ಆ ರಸ್ತೆಗಳನ್ನು ವೀಕ್ಷಣೆ ಮಾಡಬೇಕು, ನನ್ನ ಅಕ್ಕ ತಂಗಿಯರಿಗೆ, ನನ್ನ ಅಣ್ಣ ತಮ್ಮಂದಿರಿಗೆ ನನ್ನ ಆಶ್ವಾಸನೆ ಕೊಡಬೇಕು. ಒಂದು ವೇಳೆ ಆ ಶಾಸಕರು ತಮ್ಮ ಅನುದಾನದಲ್ಲಿ ಅಥವಾ KKRDB ಅನುದಾನದಲ್ಲಿ ಅಥವಾ ಇನ್ಯಾವುದೋ ಅನುದಾನದಲ್ಲಿ ಕೆಲಸವನ್ನ 24 ಗಂಟೆಗಳಲ್ಲಿ ಒಂದು ವೇಳೆ ಪ್ರಾರಂಭ ಮಾಡದೆ ಹೋದ್ರೆ ಸ್ವತಃ ನನ್ನ ವೈಯಕ್ತಿಕ ಖರ್ಚಿನಿಂದ 4 ಟಿಪ್ಪರ್, 2 JCB ಖರ್ಚು ಕೆಲಸ ಮಾಡ್ಬೇಕಂತಕ್ಕಂಥ ಮನಸ್ಸಿಗೆ ಬಂದಿದೆ. ಇದು ಸತ್ಯ ಮಾತನ್ನು ಹೇಳ್ತಾ ಇದ್ದೀನಿ. ಇಲ್ಲಿ ಬಂದ ತಕ್ಷಣ ನಾನು ನೋಡಿದೆ, JCB ಇಂದ ತಾತ್ಪೂರ್ತಿಕ ಕೆಲಸ ನಡೀತಾ ಇದೆ. ತಾತ್ಪೂರ್ತಿಕ ಕೆಲಸ ಏನ್ ನಡೀತಾ ಇದೆ, ಅದಕ್ಕೆ ನಾನು ವಿರೋಧಾಭಾಸ ಇಲ್ಲ, ಅದಕ್ಕೆ ನಾನು ವಿರೋಧ ಇಲ್ಲ. ಆದ್ರೆ ನೀವು ತಾತ್ಪೂರ್ತಿಕ ಕೆಲಸ ಮಾಡಿ ನುಡ್ಸ್ಕೊಳ್ಳೋಕೆ ನಾನು ಬಿಡೋದಿಲ್ಲ. ನನ್ನ ದಕ್ಷಿಣ ಮತಕ್ಷೇತ್ರದಲ್ಲಿ ಇರ್ತಕ್ಕಂಥ ಈ ಘಟನೆ, ಇಂಥ ಅಸ್ತವ್ಯಸ್ತತೆ ಯಾವುದೇ ಬಡಾವಣೆಯಲ್ಲಿ ಆದ್ರೂ ಕೂಡ ಈ ರೇಣುಕಾಚಾರ್ಯ ಸುಮ್ಮನೆ ಕೂಡ್ತಕ್ಕಂಥ ಕಾಲ ಇರ್ತಕ್ಕಂಥ ಎಚ್ಚರಿಕೆ ನಿಮ್ಗೆ ಕೊಡ್ತಾ ಇದ್ದೀನಿ. ಇಲ್ಲಿ ಏನು ತಾತ್ಪೂರ್ತಿಕ ಕೆಲಸ ಮಾಡಿ ನುಡ್ಸ್ಕೊಳ್ಳಕ್ಕೆ ಬಿಡೋದಿಲ್ಲ. ಮುಂದೆ ಬರ್ತಕ್ಕಂಥ 2 ವಾರ ನೀವು ವಿಡಿಯೋನಲ್ಲಿ ಕೊಟ್ಟಿರ್ತಕ್ಕಂಥ ಹೇಳಿಕೆಯನ್ನು ಕೂಡ ನಾನು ಗಮನಿಸಿದ್ದೀನಿ. ಒಂದು ತಿಂಗಳಲ್ಲಿ ನಾನು ಮಾಡ್ತೀನಿ, ನಾನು ತಪ್ಪಾಗಿದೆ ಅಂತ ಅಂಗಲಾಚ್ತಾ ಇದ್ದೀರಿ. ಸ್ವಾಮಿ, ಯಾವ ನೈತಿಕತೆ ಇಟ್ಕೊಂಡು ತಪ್ಪಾಗಿದೆ ಅಂತ ಹೇಳಿ ಅಂಗಲಾಚಿಸ್ತೀರಿ? ಸಾಮಾನ್ಯ ಜನರಿಗೆ ನೋವಿನಲ್ಲಿ ದೂಡಿ ನೀವು ದೊಡ್ಡ ದೊಡ್ಡ ಕಾರುಗಳಲ್ಲಿ, ದೊಡ್ಡ ದೊಡ್ಡ ಬಂಗ್ಲೆಗಳಲ್ಲಿ ಬೆಂಗಳೂರಲ್ಲಿ ಮನೆ ಕಟ್ತೀರಿ, ಫ್ಲಾಟ್ಗಳನ್ನು ಪರ್ಚೇಸ್ ಮಾಡ್ತೀರಿ, ನಾಲ್ಕು ನಾಲ್ಕು ಐಷಾರಾಮಿ AC ಕಾರ್ಗಳಲ್ಲಿ ನಿಮ್ಮ ಕುಟುಂಬಸ್ಥರು, ನಿಮ್ಮ ಮಕ್ಕಳು ಕೂತ್ಕೊಂಡು ಅಡ್ಡಾಡ್ತೀರಿ. ನಮ್ಮ ಅಮಾಯಕ ಜನರು, ಮತದಾರರು ಕೆಸರಿನಲ್ಲಿ ಓಡಾಡ್ಬೇಕಾ? ವಿದ್ಯುತ್ ದೀಪದ ವ್ಯವಸ್ಥೆ ಬೇಡ, ಆಸ್ಪತ್ರೆ ವ್ಯವಸ್ಥೆ ಬೇಡ. ಇದನ್ನು ಇನ್ನು ಮುಂದೆ ನಾವು ಸಹಿಸೋದಿಲ್ಲ. 2 ವಾರದಲ್ಲಿ ಸಂಪೂರ್ಣ CC ರಸ್ತೆ ಕಾಮಗಾರಿ ಪ್ರಾರಂಭ ಮಾಡಬೇಕು. ಒಂದು ವೇಳೆ ಪ್ರಾರಂಭ ಮಾಡದೆ ಹೋದ್ರೆ ನೀವು ಈ ಏನು ಬಡಾವಣೆಯಲ್ಲಿ ಅಸ್ತವ್ಯಸ್ತತೆ ಇದೆ, ಸಾವಿತ್ರಿಬಾಯಿ ಫುಲೆ ಬಡಾವಣೆಯಲ್ಲಿ ಬಂದು ಕ್ಷಮೆ ಯಾಚಿಸಿ. ಏನಮ್ಮ ತಂಗಿ, ಹೇಳಮ್ಮ.
ವ್ಯವಸ್ಥೆ ಇಲ್ಲ ಇಲ್ಲಿ. ಇಲ್ಲಿ ದುಡ್ಡಿನವರು ಬೋರ್ವೆಲ್ ಇದ್ರೆ ಹಾಕಿಸ್ಕೋಬೇಕು. ಇಲ್ಲಿ ಬಡವರು ಏನಂತ ಮಾಡ್ಬೋದು? ನೀರಿನ ಕೊಳವೆ ಹಾಕ್ಸ್ಬೋದಲ್ಲ, ಇಷ್ಟಾದ್ರೂ ಮಾಡ್ಬೋದಲ್ಲ. ಎಲ್ಲ ಬಡ ಜನ ಇಲ್ಲೆಲ್ಲ ಮಾಡ್ಕೊಂಡ್ ತಿಂತಾರೆ, ಯಾರು ಹೊಟ್ಟಿಗೆ ನೆಟ್ಟಗಿದಿಲ್ಲ ಏನು. ಮತ್ತೆ ಲೈಟಿನ ವ್ಯವಸ್ಥೆಗಳನ್ನು ಇಲ್ಲ. ಎಲ್ಲ ಕೈಲೇ ಖರ್ಚು ಮಾಡ್ಕೋಬೇಕಂದ್ರೆ ಎಲ್ಲರೂ ಎಲ್ಲರೂ ತಗೊಂಡು ಹೊರಗಡೆ ಹೋಗ್ತಾರೆ. ಇಲ್ಲಿ ಏನು ವ್ಯವಸ್ಥೆ ಇಲ್ಲ ಇಲ್ಲಿ.
ಇವಾಗ ಕೇಳಿದ್ರಿ ನೀವು ನಮ್ಮ ಸಹೋದರಿ, ಏನಮ್ಮ ಹೆಸರು?
ಶಾಲಿನಿ.
ಶಾಲಿನಿ ಸಹೋದರಿಯವರು ಹೇಳಿರ್ತಕ್ಕಂಥ ಮಾತನ್ನು ನೀವು ಲೈವ್ ಅಲ್ಲಿ ನೋಡ್ತಾ ಇದ್ದೀರಿ, ಕೇಳ್ತಾ ಇದ್ದೀರಿ. ನಾಚಿಕೆ ಆಗ್ಬೇಕ್ರಿ ಶಾಸಕರೇ.
ತಮ್ಮ ಬಗ್ಗೆ ಅಪಾರವಾದಂಥ ಗೌರವವನ್ನು ಇಟ್ಕೊಂಡು ದಕ್ಷಿಣ ಮತಕ್ಷೇತ್ರದ ಸುಮಾರು ಬಡಾವಣೆಯ ಸಹೋದರ ಸಹೋದರಿಯರು ತಮ್ಮ
ನೈಟ್ ಆದ್ರೆ ಎಲ್ಲರೂ ತಂಬಿಗೆ ತಗೊಂಡು ಹೊರಗಡೆ ಹೋಗ್ಬೇಕು ಲ್ಯಾಟ್ರಿನಿಗೆ, ಆ ವ್ಯವಸ್ಥೆನೂ ಇಲ್ಲ. ಇಷ್ಟೊಂದು ಬಡ ಜನ ಇದ್ದಾರೆ ಇಲ್ಲಿ, ಎಲ್ಲ ಕೂಲಿ ಮಾಡ್ಕೊಂಡು ತಿನ್ನೋ ಜನ ಇಲ್ಲಿ, ಯಾರು ಇಲ್ಲಿ ಶ್ರೀಮಂತರಿಲ್ಲ, ಏನಿಲ್ಲ. ಅಂತ ಪರಿಸ್ಥಿತಿದೊಳಗೆ ಕುಡಿಯೋಕ್ಕೂ ನೀರಿಲ್ಲ, ಹೋಗೋಗ ಅಲ್ಲಿ ಇಲ್ಲಿ ಹೋಗಿ ನೀರು ತಗೊಂಬರ್ಬೇಕು. ಎಷ್ಟು ತ್ರಾಸ ಅದ ರೀ. ಬರೀ ರಸ್ತೆ ಒಂದೇ ಇವಾಗ ಇದಂತೂ ಭಾಳ ತ್ರಾಸಿತ್ತು. ಇದು ಏನೋ ಮಾಡ್ತಾ ಇದ್ದಾರೆ, ಬಟ್ ನೀರಿಂದು ಲ್ಯಾಟ್ರಿನ್ದು ಎಷ್ಟೊಂದು ತ್ರಾಸಿದೆ ಗೊತ್ತಾ ಇಲ್ಲಿ.
ಇದು ಸುಮ್ಮ ಮುರುಮ್ ಹಾಕಿ ಬಿಡೋದಲ್ರಿ ಇದು. ಸಿಸಿ ರೋಡ್ ಮಾಡ್ಬೇಕ್ರಿ, ನಾಲಿ ಹಾಕಿ ಮ್ಯಾಗ ಮಾಡಿ ಹೋದ್ರ ಸರ ಆಗಲ್ರಿ ಅದು.
ಎಲ್ಲಿ ಹೋಗ್ಬೇಕು? ಆಗಲ್ಲ.
ಸಿರ್ಸಿ ರೋಡ್ ಆದ್ರ ಭಾಳ ಒಳ್ಳೇದಾಗ್ತದ. ಈಗ ಮೂರಿನ ಲೈನ್, ಎರಡನೇ ಮೂರನೇ ಲೈನ್ ಮಾಡಿಸಿ ಹೋಗ್ಯಾರಿ. ಸಿರ್ಸಿ ರೋಡ್ ಆಗ್ಯದ್ರಿ ಅದು.
ಒಂದ್ ಕಂಬಕ್ಕೂ ಒಂದ್ ಲೈಟ್ ಇಲ್ಲ ರೀ ಇಲ್ಲಿ. ಒಂದ್ ಕಂಬಕ್ಕೂ ಒಂದ್ ಸುಮ್ಮ ಒಂದ್ ಸಣ್ಣ ಗೋಲ ಇಲ್ಲ.
ಈಗ 8 ವರ್ಷ ಆಯ್ತು ಹಿಂಗೆ ಜೀವನ ಮಾಡತ್ತೀವ್ರಿ ನಾವು.
ಸರ್, ಇಷ್ಟು ದಮ್ ದಮ್ ಹಾವ ಸರ್ ಇಲ್ಲಿ, ಇಷ್ಟು ದಪ್ಪ ಅವ್ರಿ ಇಲ್ಲಿ. ಹಾವಿಗೆ ಅಂಜಬೇಕಾಗ್ತದ್ರಿ ನಾವೆಲ್ಲ.
8 ವರ್ಷ ಆಯ್ತ್ರಿ ಜೀವನ ಮಾಡಕತ್ತೀರಿ ನಾವು.
ಯಾರ ಮನೇಲಿ ಏನಾಗ್ತದ ಅಂತ ಗೊತ್ತಿರಲ್ಲ ಸರ್ ಇಲ್ಲಿ.
ಯಾರು ಕೇರ್ಲೆಕ್ಸ್ರಿ, ಯಾರು ಮಾಡಲ್ಲಾಗ್ಯಾರಿ.
ರೋಡಿಗೆ ಅಚಾನಕ್ ಬಿದ್ದೀವಿ ನೋಡಿದ್ರಪ್ಪ ಅಂದ್ರೆ ಹಗ್ಗ
ಸರ್,
ನಿನ್ನೆ ಅದು ಅತಿಯಾಗಿ
ಬಿದ್ದಂಗೆ ಬಿದ್ದಿರ್ತಾವ್ರ ಅವು.
ಇಲ್ಲಿ ಹಿಡಿದು ಅಲ್ಲಿ ಮಟ್ಟ ಇರ್ತಾವ
ಹೋಗ್ಯಾರ್ರಿ ನಿನ್ನೆ.
ಆ ದಂಡಿ ಹಿಡಿದು ಆ ದಂಡಿ ತಕ್ಕ
ಸರ್ ಹಾವು ಇಲ್ಲಿ.
ಸಣ್ಣ ಇಲ್ರಿ,
ಒಂದೇ ರೋಡ್ ಸರ್, ಎಲ್ಲಿ ಮತ್ತೆ ಇದು ಇಲ್ಲ.
ಹಿಂಗೆ ರೋಡ್ ಡಿವೈಡ್ ಇಲ್ಲ ಇಲ್ಲಿ.
ಒಂದೊಂದು ಹಾವ್ರಿ ಈ ನಮ್ಮನ್ ದಪ್ಪ ಅವ ರೋಡಿಗೆ ಬಿದ್ದು ಅಂದ್ರೆ ರೋಡ್ ಕವರ್ ಆಗ್ತದ್ರಿ ಪೂರಾ.
ಈ ಏರಿಯಾದಾಗ ಅಲ್ಲಿ ಅದು ಏನಾರ ಪ್ರಾಬ್ಲಮ್ ಆಗ್ತದೆ
ಮಕ್ಕಳು ಓಡಾಡ್ತಾವ್ರಿ
ಹೇಳೋಣಂದ್ರೆ
ಕಣ್ಣಿಗ್ ಕಾಣ ಲೈಟ್ ಇದ್ರೇನೆ ನೋಡ್ಕೊಂಡ್ ತಿರ್ಗಾಡ್ಬೇಕಲ್ರಿ.
ರಾತ್ರಿ.
ಲೈಟ್ ಇಲ್ಲ.
ಲೈಟ್ ಯಾರು ಮಾಡ್ಯಾರಿ ಸರ್? ಎಲ್ಲ ನಾವು ಮನಿ ಮನಿ ರೊಕ್ಕ ಕೊಟ್ಟು ಮಾಡಿಸ್ಕೊಂಡಿವ್ರಿ ಲೈಟ್.
ಸೆಲ್ಫ್ ಹಾಕೊಂಡೇವಿ ಸರ್, ಇದು ಇಂಡಿವಿಜುವಲ್ ಹಾಕೊಂಡೇವ್ರಿ ಎಲ್ಲರೂ ನಾವು. ಯಾರು ಹಾಕಿಲ್ಲ ಸರ್, ಯಾರು ಅನುದಾನ ಇಲ್ಲ.
ಎಲ್ಲ ಇಲ್ಲಿ ಏನ್ ಬಡಾವಣೆದಾಗ ಅದಾರಂದ್ರೆ ಯಾರ್ದೇನ್ ಗೌರ್ಮೆಂಟ್ ಸೌಲಭ್ಯ ಇಲ್ಲ, ಎಲ್ಲ ಇಂಡಿವಿಜುವಲ್ ಮಾಡ್ಕೊಂಡ್ ಮಾಡ್ಕೊಂಡೇ ಕಾಲ ಮಾಡಕತ್ತಾರ್ರಿ.
ಕಂಬ ಸುಧಾ ನಾವೇ ರೊಕ್ಕ 15-15 ಸಾವಿರ ರೂಪಾಯಿ ಹಾಕಿ ಕಂಬ ಏನಿಲ್ರಿ.
ಇದು ಫಸ್ಟ್ ಇದು ರೀ ರಸ್ತೆ ಹಾಕಿ.
ಅದು ನಿನ್ನೆ ಅವ್ರಿಗೆ, ನಿನ್ನೆ ನಾವು ಎಲ್ಲರೂ ಹೋಗಿ ಕುಂತೀವಂತ ಆಗ್ಯದ ಸರ್ ಅದು.
ಸಾಕಾಗಿ ನಿನ್ನೆ ಹೋಗ್ಯಾರ್ರಿ ಅವ್ರ ಮನಿಗೆ.
ಇಲ್ಲದ ಅವ್ರಿಗೆ ನಾವು CDPO ಇಲ್ಲಿ ಅಥವಾ ಅವ್ರ ಆಫೀಸರ್ಸ್ ಅಲ್ಲಿ ಫೋನ್ ಮಾಡಿ ಸಾಕಾಗಿತ್ತು ಸರ್ ನನಗೆ. ನಿನ್ನೆ ಅವರು MLA ಅವ್ರಿಗೆ ಅದು ಹೇಳಿದ್ಮ್ಯಾಗ ಅವ್ರು ಇಷ್ಟೆಲ್ಲ ಕಿರಿಕಿರಿ ಮಾಡಿದಾಗ ಮಾಡ್ರಿ ಸರ್ ಅವ್ರು.
ಮತ್ತೆ ಬರೋದೇ ಇಲ್ರಿ ಈ ಕಡೆ ಯಾರ್ ಬಿ.
ಇಲ್ಲ ಒಟ್ಟ ಬಂದಿಲ್ಲ ಯಾರು.
ಬಂದ್ ಹಣಕಿ ಹಾಕಿ ನೋಡ ಇಲ್ಲ ಅಂದ್ರೆ ಎಲ್ಲಿ ಬರ್ತಾರ ಅವ್ರು ನೋಡಲ್ಲ.
ನೀರಿನ ವ್ಯವಸ್ಥೆ ಮಾಡ್ರಿ.
ಈ ಮುಖಾಂತರ ಇನ್ನೆರಡು ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೀನಿ ನಾನು. ಈ ಮುಖಾಂತರ ಶಾಸಕರೇ ತಮಗೆ ಈಗ ಎಲ್ಲ ನನ್ನ ಸಹೋದರಿಯರ ಮಾತುಗಳನ್ನ ಕೇಳಿದಿರಿ ಅಂತ ಭಾವಿಸ್ತೀನಿ. ನೀವು ಬಡಾವಣೆಗಳಲ್ಲಿ ವಿದ್ಯುತ್ ವ್ಯವಸ್ಥೆ ಇಲ್ಲ, ಚರಂಡಿ ವ್ಯವಸ್ಥೆ ಇಲ್ಲ, ನಾಲಿ ವ್ಯವಸ್ಥೆ ಇಲ್ಲ, ರಸ್ತೆ ವ್ಯವಸ್ಥೆ ಇಲ್ಲ.
ಒಂದ್ ಹೋಗ್ಬೇಕಂದ್ರ ಒಂದ್ ಗಾಡಿ ಇಲ್ಲ ಇಲ್ಲಿ. ದವಾಖಾನೆ ಪಟ್ಟಕ್ನೆ ಯಾರು ಬಿದ್ದ ಅಂದ್ರ ಒಯ್ಬೇಕಂದ್ರ ಒಂದ್ ಗಾಡಿ ಇದು ಇಲ್ಲ, ಒಂದ್ ಆಟೋ ಇಲ್ಲ.
ಏನೇನು ಬರಲ್ರಿ ಸರ್ ಈ ಕಡೆ. ಬಿದ್ದಾಪುರ ಕಾಲನಿಗೆ ಹೋಗ್ಬೇಕು ನಾವು, ಹೀರಾಪುರಕ್ಕೆ ಹೋಗ್ಬೇಕು.
ಬಿಜಾಪುರ ಕಾಲನಿಗೆ ಹೋಗ್ಬೇಕು, ಅಲ್ಲಿಂದ
ರೋಡೇ ಸರಿ ಇಲ್ಲ, ಆಟೋ ಇರ್ತಾವ
ಈ ಗಾಡಿ
ರೋಡೇ ಸರಿ ಇಲ್ರಿ ಸರ್,
ಏನಿರ್ತಾವ ಹೋಗ್ಲಿಕ್ಕೆ
ಆಟೋ ಎಲ್ಲಿ
ಇಷ್ಟು ನೀರ್
ಮಾಡ್ಲಿಕ್ಕೆ.
ಬರ್ತಾವ್ರಿ ಇಲ್ಲಿ? ದವಾಖಾನೆ
ನಿಂದಿರ್ತಾವ್ರಿ ಇಲ್ಲಿ.
ರೋಡೇ ಸರಿ ಇತ್ತಪ್ಪ ಅಂದ್ರೆ ಎಲ್ಲಾನೇ ಬರ್ತಾವ.
ಹೋಗ್ಲಿಕ್ಕೆ ಅದೇನು ಬರ್ತ ಆಟೋ ಬರ್ಲಿಕ್ಕೆ ಜಾಗನೇ ಬೇಕಲ್ರಿ.
ಆಟೋನೇ ಬರ್ಲಕ್ ಜಾಗ ಇಲ್ಲ ಅಂದ್ರ ಗಾಡಿ ಎಲ್ಲಿ ಬರ್ತಾವ್ರಿ?
ಈ ಮುಖಾಂತರ ಶಾಸಕರಿಗೆ ನಾನು ಪ್ರಶ್ನೆ ಮಾಡ್ಲಿಕ್ಕೆ ಬಯಸ್ತೀನಿ. ಏನೋ 5 ಕೊಟ್ಟಿ ಗ್ಯಾರಂಟಿಗಳನ್ನ ಕೊಟ್ಟು ಜಂಬ ಕೊಚ್ಕೊಳ್ತಾ ಏನೋ ಅಡ್ಡಾಡ್ತಾ ಇದ್ದೀರಿ ನೀವುಗಳು. ಈ ಮಾತುಗಳು ಕೂಡ ನಾನು ಯಾರೂ ಕರೆದು ತಂದಂಥ ಜನರು ಇವರಲ್ಲ. ನಾನು ಸುಮ್ಮನೆ ವಿಡಿಯೋ ನೋಡಿ ವೀಕ್ಷಣೆ ಮಾಡೋಣ ಅಂತ ಬಂದಿರತಕ್ಕಂಥ ಸಮಯದಲ್ಲಿ ನನ್ನ ಸಹೋದರಿಯರು ಮನೆಯಿಂದ ಆಚೆ ಬಂದು ತಮ್ಮ ಅಳಲನ್ನು ನನ್ನ ಎದುರು ತೋಡ್ಕೊಳ್ತಾ ಇದ್ದಾರೆ. ಈ ಎಲ್ಲ ವ್ಯವಸ್ಥೆಗಳನ್ನ ನಾವು ಕೇಳಲಿಕ್ಕೆ ನಿಮ್ಮ ಮನೆ ಬಾಗಿಲಿಗೆ ಬರಬೇಕಾ? ನನ್ನ ಮೊದಲನೇ ಪ್ರಶ್ನೆ. ಚುನಾವಣೆ ಇದ್ದಾಗ ನೀವು ಯಾವ ವಾರ್ಡ್ಗಳಲ್ಲಿ ಯಾವ ಮನೆ ಮನೆ ಬಾಗಿಲಿಗೆ ಹೋಗಿದ್ದೀರಿ? ನನಗೆ ಉತ್ತರ ಕೊಡಬೇಕು. ವೋಟ್ ಪಡೆಯೋದಕ್ಕೋಸ್ಕರ, ಶಾಸಕ ಸ್ಥಾನ ಗಿಟ್ಟಿಸುವುದಕ್ಕೋಸ್ಕರ ಎಷ್ಟೆಲ್ಲ ನಾಟಕಗಳನ್ನ ಆಡಿ, ನಾನು ಬಹಳ ಸಭ್ಯ ಮನುಷ್ಯ, ನಾನು ಬಹಳ ಒಳ್ಳೆ ಮನುಷ್ಯ ಅಂತ ಒಂದು ಫೋಟೋ ಫೇಸ್ ಅನ್ನ ಇಟ್ಕೊಂಡು Kalaburagi ದಕ್ಷಿಣ ಮತಕ್ಷೇತ್ರದ ಅಮಾಯಕ ಮುಗ್ಧ ಜನತೆಯನ್ನ ನೀವು ಬಳಸ್ಕೊಂಡಿದ್ದೀರಿ. ಅದಕ್ಕೆ ನೀವು ತಕ್ಕ ಬೆಲೆಯನ್ನ ತೆತ್ತಬೇಕಾಗುತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದೇ ತೆರನಾಗಿ ಏನು ಈಗಾಗಲೇ ನಾನು ತಿಳಿಸಿದ್ದೀನಿ, ಬರುವ 2 ವಾರದಲ್ಲಿ ಈ ಎಲ್ಲ ಸಮಸ್ಯೆಗಳಿಗೆ ಒಂದು ವೇಳೆ ಪರಿಹಾರ ದೊರಕದೆ ಹೋದರೆ, ಕಾರ್ಯ ಪ್ರಾರಂಭ ಆಗದೆ ಹೋದರೆ, ಮುಂದಿನ ದಿನಗಳಲ್ಲಿ ಅಂದರೆ ಕೇವಲ 15 ದಿನಗಳಲ್ಲಿ ಈ B.Renukacharya, Kalaburagi ದಕ್ಷಿಣ ಮತಕ್ಷೇತ್ರದ ಈ B.Renukacharya ಸುಮಾರು 20,000 ದಕ್ಷಿಣ ಮತಕ್ಷೇತ್ರದ ಎಲ್ಲಾ ವಾರ್ಡ್ನಲ್ಲಿಯ ಎಲ್ಲಾ ಬಡಾವಣೆಯ ಅಮಾಯಕ ಜನರ ಜೊತೆಗೆ ನಮ್ಮ ಫುಲೆ ಬಡಾವಣೆಯ ಜನರ ಜೊತೆಗೆ ನೇತೃತ್ವದಲ್ಲಿ ಆಮರಣಾಂತ ಯಾವುದೇ ಊಟ ನೀರು ಸೇವಿಸದೆ ಹೋರಾಟಕ್ಕೆ ನಿಲ್ಬೇಕಾಗುತ್ತೆ ಅಂತಕ್ಕಂಥ ಮಾತನ್ನ ಹೇಳಿ ತಮಗೆ ನಾನು ನಿವೇದನೆ ಮಾಡಲ್ಲ. ನಮ್ಮ ಜನ, ನಮ್ಮ ಸಾವಿತ್ರಿಬಾಯಿ ಫುಲೆ ಬಡಾವಣೆಯ ಏನು ನನ್ನ ಅಮಾಯಕರಿದ್ದಾರೆ, ನನ್ನ ಜನರಿದ್ದಾರೆ, ನನ್ನ ಸಹೋದರಿದ್ದಾರೆ, ಅವರು ಬಹಳಷ್ಟು ಸಾಂಕೇತಿಕವಾಗಿ ಹೋರಾಟವನ್ನ ಮಾಡಿ ಬಂದಿದ್ದಾರೆ. ಈ ಕೆಲಸ ಒಂದು ವೇಳೆ ಆಗದೆ ಹೋದ್ರೆ ನಾನು ನೇತೃತ್ವ ವಹಿಸಿ ಈ ಕೆಲಸ ಸಂಪೂರ್ಣ ಆಗೋವರೆಗೂ ಅಲ್ಲಿಂದ ಕದಲೋದಿಲ್ಲ ಅಂತಕ್ಕಂಥ ನಿವೇದನೆ ಮಾಡಲ್ಲ, ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಮಾನ್ಯ ಶಾಸಕರೇ, ಕೂಡಲೇ ಎಚ್ಚೆತ್ಕೊಂಡು ಕೆಲಸ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳಿ. ಏನಮ್ಮ ನೀವು ಹೇಳ್ರಿ, ಇದೇನ್ರ ಸುಮ್ JCB ತಿಂದಿ ಆ ಕಡೆ ಈ ಕಡೆ ಜರನೆ ಸಾಫ್ ಮಾಡ್ದಂಗ್ ಮಾಡ್ತಾರ, ಹೋಗ್ತಾರ, ಮತ್ ಮಳಿ ನಿಂದಿರ್ತದ, ಮತ್ತ ಟಾಟಾ ಬಾಯ್ ಬಾಯ್. ಇದು ಯಾವ ಡೈಲಾಗ್ ಅದ ನಿಮ್ಗೆ ಗೊತ್ತದ, ನಾ ಹೆಸರು ಹೇಳಲ್ಲ. ಟಾಟಾ ಬಾಯ್ ಬಾಯ್. ಅಲ್ಲಿ ಮ್ಯಾಲ ಅವ್ರು ಟಾಟಾ ಬಾಯ್ ಬಾಯ್ ಮಾಡ್ತಾರೆ, ಇಲ್ಲಿ ಇವ್ರು ಟಾಟಾ ಬಾಯ್ ಬಾಯ್ ಮಾಡ್ತಾರ. ಒಂದು JCB ಬಂದದ, ಜರನೆ ಸಾಫ್ ಮಾಡ್ಯದ, 2 ಕಂಟಿ ಕಡ್ದದ, ಒಂದ್ 2 ಲಾರಿ ಮುರುಮ್ ಹಾಕ್ಯಾರ ಅಂದ್ರೆ ಯಾರು ಸುಮ್ಮನೆ ಕೂಡೋದಿಲ್ಲ. ಅಲ್ಲಿ ದಿಲ್ಲಿ ಒಳಗ ಅವ್ರ ನಾಯಕ್ ಟಾಟಾ ಬಾಯ್ ಬಾಯ್, ಇಲ್ಲಿ ಇವ್ರು ಟಾಟಾ ಬಾಯ್ ಬಾಯ್ ಮಾಡ್ತಾರ. ಒಂದು ವೇಳೆ ಇವರು ನಾವ್ ಹೇಳಿರ್ತಕ್ಕಂತ ವಿಷಯ ಸೀರಿಯಸ್ ಆಗಿ ತಗೊಂಡು ಕೆಲಸ ಮಾಡಲ್ದೆ ಹೋದ್ರ ಇವ್ರಿಗೆ ನಾವು ಟಾಟಾ ಬಾಯ್ ಬಾಯ್ ಮಾಡ್ತೀವಿ ಕೆಲವೇ ದಿನಗಳಲ್ಲಿ, ವರ್ಷ 2 ವರ್ಷ ಅಲ್ಲಿ ಅಂತಕ್ಕಂಥ ಮಾತು ನೀವು ಮರಿಬಾರ್ದು.